ಅಂತ ಹೇಳಿ ಅರ್ಧ ಭಾಗ ಏನಾಗಿದೆ ಅಧ್ಯಕ್ಷರೇ, ಇವತ್ತು ಶಿವ ಬಸವೇಶ್ವರ ವೃತ್ತದಿಂದ ಶಿವಾಜಿ ವೃತ್ತದವರೆಗೆ ರಸ್ತೆ ಈಗಾಗಲೇ ಅಭಿವೃದ್ಧಿ ಆಗಿದೆ ಅಧ್ಯಕ್ಷರೇ. ಆದರೆ ಬಹಳ ಪ್ರಾಮುಖ್ಯವಾಗಿ ಇವತ್ತು ಶಿವಾಜಿ ವೃತ್ತದಿಂದ K S R T C ವರ್ಕ್ಶಾಪ್ವರೆಗಿನ ಅಗಲೀಕರಣ ಭಾಳ ಅವಶ್ಯ ಇದೆ. ಯಾಕಂದರೆ ಭಾಳ ಹೆವಿ ಟ್ರಾಫಿಕ್ ಇರೋದ್ರಿಂದ ಅಪಘಾತಗಳು ಮತ್ತು ಈ ಎಷ್ಟು ರಸ್ತೆ ಮಾಡಿನೂ ಮುಂದೆ ಮತ್ತೆ ಒಳ್ಳೆ ಚ ಒಳ್ಳೆ ರಸ್ತೆ ಇದೆ ಅಧ್ಯಕ್ಷರೇ. ಅದಕ್ಕೆ ಇದೊಂದು ಏನು ನಡಬರಕ್ಕೆ ಪ್ಯಾಚ್ ಇದೆಯಲ್ಲ, ಅದು ಈಗಾಗಲೇ ಹಿಂದೆ ಅಂದಾಜು ಮಾಡಿದ್ರು ಸುಮಾರು ಹದಿನೈದು ಕೋಟಿ ಅರವತ್ತೈದು ಲಕ್ಷ ಆಗಿತ್ತು ಅಧ್ಯಕ್ಷರೇ. ಇವತ್ತು ಇವತ್ತೊಂದು ಅಂದಾಜು ಪ್ರಕಾರ ಸುಮಾರು ಮೂವತ್ತೆರಡು ಕೋಟಿ ರೂಪಾಯಿ ಪರಿಹಾರ ಕೊಡಬೇಕಾಗ್ತದೆ. ಈ ಮೂವತ್ತೆರಡು ಕೋಟಿ ರೂಪಾಯಿ ಮಾನ್ಯ ಸಚಿವರು ನಮ್ಮ ವಿಜಯಪುರ ನಗರಕ್ಕೆ ವಿಶೇಷ ಅನುದಾನ ಕೊಟ್ಟರೆ ನಾವು ರಸ್ತೆ ಏನಿದೆ ಅಧ್ಯಕ್ಷರೇ, ನಾವು ಇದರಲ್ಲಿ ಏನು ನಮ್ಮ ಪಿ ಡಬ್ಲ್ಯೂ ಡಿಯಲ್ಲಿ ಯಾವುದಾದ್ರೂ ಯೋಜನೆಯಲ್ಲಿ ನಾವು ಮಾಡ್ಕೊಂಡು ಸುಮಾರು ಹತ್ತು ಕೋಟಿ ರೂಪಾಯಿ ಬೇಕಾಗ್ತದೆ ರಸ್ತೆಗೆ. ಅದಕ್ಕೆ ಮಾನ್ಯ ಸಚಿವರಲ್ಲಿ ನಂದು ಅಷ್ಟೇ ವಿನಂತಿ, ಈ ಒಂದು ರಸ್ತೆ ಅಗಲೀಕರಣ ಎರಡು ಕಡೆ ಉಳಿದಿದೆ, ಒಂದು ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿ ಇರುವಂಥದ್ದು ಮತ್ತು ಶಿವಾಜಿ ಸರ್ಕಲ್ನಿಂದ ಈ K S R T C ಎರಡನೇ ಒಂದೇನು ಬ ಬಸ್ ನಿಲ್ದಾಣ ಆಗಿದೆ.
ಆಯ್ತು
ದಯವಿಟ್ಟು ಮಂತ್ರಿಗಳು ಆರ್ಥಿಕ ಇಲಾಖೆ ಹೆಸರು ಹೇಳಿ ತಾವು ಇದನ್ನು ನಿರಾಕರಿಸಬಾರ್ದು. ಮೂವತ್ತೆರಡು ಕೋಟಿ ರೂಪಾಯಿ ಕೊಡ್ಬೇಕಂತೇಳಿ ವಿನಂತಿ ಮಾಡ್ಕೋತೀನಿ.
ಆಯ್ತು, ಮಂತ್ರಿಗಳು.
ಸಭಾಧ್ಯಕ್ಷರೇ, ಯತ್ನಾಳ್ ಸರ್ ಕೇಳಿದ್ದಾರೆ ಸಭಾಧ್ಯಕ್ಷರೇ. ಇದಕ್ಕೆ ಮುಂಚೆ ವಿಜಯಪುರ ಮಹಾನಗರ ಪಕ್ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಸಭಾಧ್ಯಕ್ಷರೇ, ಅಲ್ಲಿ ಎಂ ಜಿ ರಸ್ತೆ ಮೊದಲನೇ ಹಂತದಲ್ಲಿ ಸುಮಾರು ನೂರ ಮೂವತ್ತೈದು ಆಸ್ತಿಗಳಿರ್ತವೆ ಸಭಾಧ್ಯಕ್ಷರೇ. ಅವರಿಗೆ ಸುಮಾರು ಮೂವತ್ತೇಳು ಪಾಯಿಂಟ್ ಮೂರು ಒಂದು ಕೋಟಿ ರೂಪಾಯಿಗಳ ಪರಿಹಾರ ಮೊತ್ತವನ್ನು ಪಾವತಿ ಮಾಡಿ ಬಸವೇಶ್ವರ ವೃತ್ತದಿಂದ ಶಿವಾಜಿ ವೃತ್ತದವರೆಗೆ ಮಹಾಯೋಜನೆಯನ್ನು ಅಭಿವೃದ್ಧಿಪಡಿಸಿ ಸಾರ್ವಜನಿಕರ ಅನುಕೂಲಕ್ಕೆ ರಸ್ತೆ ಬಿಟ್ಕೊಟ್ಟಿದ್ದೀವಿ ಸಭಾಧ್ಯಕ್ಷ. ಈಗಾಗಲೇ ಅದು ಆಗಿದೆ ಸಭಾಧ್ಯಕ್ಷರೇ. ಮತ್ತು ಶಿವಾಜಿ ವೃತ್ತದಿಂದ K S R T C workshop ರಸ್ತೆವರೆಗೆ ಅಭಿವೃದ್ಧಿಪಡಿಸಲಿಕ್ಕೆ ಎರಡ್ ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿನಲ್ಲಿ ಭೂಸ್ವಾಧೀನ ಹಾಗೂ ಅಭಿವೃದ್ಧಿ ಕಾಮಗಾರಿಗಳಿಗೆ ಸುಮಾರು ಇಪ್ಪತ್ತಾರು ಪಾಯಿಂಟ್ ಮೂರು ಮೂರು ಕೋಟಿ ರೂಪಾಯಿಗಳ ಅವಶ್ಯಕತೆ ಇರ್ತದೆ ಅಂತೇಳಿ ನಾವು ಅಂದಾಜು ಮಾಡಿದ್ವಿ ಸಭಾಧ್ಯಕ್ಷರೇ. ಆದರೆ ಸದರಿ ಯೋಜನೆ ಭೂಸ್ವಾಧೀನ ಪ್ರಕ್ರಿಯೆ ಹಾಗೂ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ತಗುಲುವ ಮೊತ್ತದ ಕುರಿತು ಈಗ ಹೊಸದು ಮತ್ತೆ ಡಿ ಪಿ ಆರ್ ಮಾಡಬೇಕಾಗ್ತದೆ ಸಭಾಧ್ಯಕ್ಷರೇ. ಈ ಇದು ಈ ಕೆಲಸವನ್ನ ನಾವು ವಿಜಯಪುರ ಮಹಾನಗರ ಪಾಲಿಕೆಗೆ ಕೊಟ್ಟಿದ್ದೀವಿ ಸರ್, ಹೊಸ ರೇಟ್ಸ್ ಪ್ರಕಾರ ಡಿ ಪಿ ಆರ್ ಮಾಡಲಿಕ್ಕೆ. ಅದರಿಂದ ಪ್ರಸಕ್ತ ಸಾಲಿಗೆ ಈ ವಿಜಯಪುರ ಮಹಾನಗರ ಪಾಲಿಕೆಯಿಂದ ಭೂಸ್ವಾಧೀನ ಪ್ರಕ್ರಿಯೆಗೆ ಮತ್ತು ರಸ್ತೆ ಅಗಲ ಮಾಡಲಿಕ್ಕೆ ಎಷ್ಟು ಅಂದಾಜು ಹಣ ಆಗ್ತದೆ ಅಂತ ಹೇಳಿ ಸರ್ಕಾರಕ್ಕೆ ಅವರು ಪ್ರಸ್ತಾವನೆ ಸಲ್ಲಿಸಿದ ಮೇಲೆ ಸರ್ ಇದನ್ನ ನೋಡಿ ಮತ್ತೆ ಈ ಹಣ ಬೇಕಾಗ್ತದಲ್ಲ ಸಭಾಧ್ಯಕ್ಷ, ಅವರು ಹೇಳಿದ ಪ್ರಕಾರ ಮೂವತ್ತು ನಲ್ವತ್ತು ಕೋಟಿ ದುಡ್ಡು ಬೇಕಾಗ್ತದೆ. ಈ ಫೈನಾನ್ಸ್ಗೆ ಕೇಳಿ, ಮಾನ್ಯ ಮುಖ್ಯಮಂತ್ರಿಗಳು ಸಹ ಕೇಳಿ, ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರು ಕೇಳಿ, ಮಾನ್ಯ ಯತ್ನಾಳ್ ಸಾಹೇಬರು ಜೊತೆಲಿ ಕರ್ಕೊಂಡು ಈ ರಸ್ತೆಗೆ ದುಡ್ಡು ಬೇಕಾಗ್ತದೆ, ಇದು ಕೊಡಿ ಅಂತ ಹೇಳಿ ನಾನು ದುಡ್ಡು ಕೊಡಿಸ್ಲಿಕ್ಕೆ ಪ್ರಯತ್ನ ಪಟ್ಟು ಈ ರಸ್ತೆಯನ್ನು ಅವ್ರು ಏನು ಹೇಳಿದ್ದಾರೆ ಅದು ಮಾಡಿಕೊಡ್ಲಿಕ್ಕೆ ನಾನು ಮಾತಾಡ್ತೀನಿ ಸಭಾಧ್ಯಕ್ಷ.
ಸರಿ, ಈಗ ನಾನು ಮಾನ್ಯ ಸಚಿವರಿಗೆ ವಿನಂತಿ ಮಾಡ್ಕೋದೇನೆ, ಸುಮಾರು ಮೂವತ್ತು ಮೂವತ್ತೆರಡು ಕೋಟಿ ರೂಪಾಯಿ ಪರಿಹಾರ ಕೊಡಬೇಕಾಗ್ತದೆ. ಇನ್ನು ರಸ್ತೆ ಏನದ, ನಾವು ನಮ್ಮ ಪಿ ಡಬ್ಲ್ಯೂ ಡಿ ಯಾವುದಾದ್ರೂ ಇಲಾಖೆಯಿಂದ ನಾವು ಮಾಡ್ಕೊಲಿಕ್ಕೆ ತಯಾರಿದ್ದೀವಿ. ಅದಕ್ಕೆ ಆ ಏನು ಸುಮಾರು ನೂರ ಇಪ್ಪತ್ತೊಂಬತ್ತು ಜನ ಖಾಸಗಿ ಕಟ್ಟಡಗಳು ಏನದಾವು, ಆ ಕಟ್ಟಡಗಳ ಮಾಲೀಕರಿಗೆ ಪರಿಹಾರ ಕೊಡುವಂಥದ್ದನ್ನು ತಾವು ಆದೇಶ ಮಾಡಿದ್ರೆ ಇವತ್ತು ನಮಗೆ ಅದೊಂದು ಒಳ್ಳೆಯ ರಸ್ತೆ ಆಗ್ತದೆ. ಇಡೀ ವಿಜಯಪುರದಲ್ಲಿ ಅದು ಅದೊಂದೇ ಮೇನ್ ರಸ್ತೆ ಮಾನ್ಯ ಸಚಿವರೇ. ಅದಕ್ಕೆ ದಯವಿಟ್ಟು ತಾವು ಆರ್ಥಿಕ ಇಲಾಖೆ ಮೇಲೆ ಹಾಕದೆ ಆದಷ್ಟು ಬೇಗನೆ ತಮ್ಮ ಹಂತದಲ್ಲೇ ಇದನ್ನು ಹಣ ಬಿಡುಗಡೆ ಮಾಡ್ಬೇಕಂತ ಕೇಳ್ಕೊತೇನೆ.
ಸಭಾಧ್ಯಕ್ಷ ಅವರು ಬಹಳ ಸೀನಿಯರ್ ಇದ್ದಾರೆ ಸಭಾಧ್ಯಕ್ಷ, ಅವ್ರಿಗೆಲ್ಲ ಗೊತ್ತಿರ್ತದೆ. ಆರ್ಥಿಕ ಇಲಾಖೆಯವರೇ ಮೂವತ್ತು ಕೋಟಿ ರೂಪಾಯಿ ಕೊಡ್ಬೇಕು ಸಭಾಧ್ಯಕ್ಷ. ಒಂದು ಕೋಟಿ, ಎರಡು ಕೋಟಿ, ಮೂರು ಕೋಟಿ ಆದರೆ ಯಾವುದಾದ್ರು ಸೇವಿಂಗ್ಸ್ ಅಮೌಂಟಲ್ಲಿ ನಾವು ಕೊಡ್ಬೋದು ಸಭಾಧ್ಯಕ್ಷ. ಆದ್ರಿಂದ ಸಭಾಧ್ಯಕ್ಷರೇ ಇದನ್ನ ನಾನು ಪ್ರಾಮಾಣಿಕವಾಗಿ ನಾನು ಅವ್ರನ್ನೂ ಕರ್ಕೊಂಡು ಹೋಗ್ತೀನಿ ಸಭಾಧ್ಯಕ್ಷರೇ. ಮತ್ತೆ ಕೆ ಕೆ ಆರ್ ಡಿ ಬಿಯಿಂದ ಆದ್ರೂ ಏನಾದರೂ ಸ್ವಲ್ಪ ದುಡ್ಡು ಕೊಡಂಗೆ ಎಲ್ಲ ಸ್ವಲ್ಪ adjustment money
K K K R D ನಮ್ಗೆ ಬರೋದಿಲ್ಲ ಸಚಿವರೇ,
Okay, M Y Patil.
ಬರ್ತದಲ್ಲ ಸಭಾಧ್ಯಕ್ಷರೇ ಒಂದ್ ಸ್ವಲ್ಪ.
ನಮ್ಮದು ಮುಂಬೈ ಕರ್ನಾಟಕ
ಆಯ್ತು
ಆಯ್ತು.
ಇರುವುದರಿಂದ ನಾವು ವಿನಂತಿ ಮಾಡ್ಕೋದೇನಂದ್ರೆ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳ ಬಹಳ ಸಮೀಪದ ಸಚಿವರಿದ್ದಾರೆ, ಅವರೇ ಫೈನಾನ್ಸ್ ಇದನ್ನ
ಸಭಾಧ್ಯಕ್ಷರೇ, ಇದನ್ನ ನಾನು ಮಾತಾಡಿ ಫೈನ ಎಲ್ಲ ಅದೇ ಹೇಳ್ತಾರೆ, ಬಟ್ ದುಡ್ಡೇ ಕೊಡಲ್ಲ ಸಭಾಧ್ಯಕ್ಷರೇ.
ಆರ್ಥಿಕ ಇಲಾಖೆನೂ
ಎಲ್ಲ ಮುಖ್ಯ ಮುಖ್ಯಮಂತ್ರಿಗಳ
ಮುಖ್ಯಮಂತ್ರಿಗಳು ನಮ್ಗೆ
ಪರೋಕ್ಷವಾಗಿ ನೀವೇ ನೋಡ್ತಾ ಇರೋದು.
ಎಲ್ಲ ಫೈನಾನ್ಸ್ ಅವರೇ ನೋಡ್ಕೋತಾರೆ, ಎಲ್ಲಾನು
ಏ, ನೀನೇನ ನೀನು?
ಆಯ್ತು.
ಭೈರತಿ ಭೈರತಿ ಸುರೇಶ್ ಅವರೇ ಫೈನಾನ್ಸ್ ನೋಡ್ಕೋತಾರೆ.
ಆಯ್ತು ಸಭಾಧ್ಯಕ್ಷ, ನಾನು ನಾನು ಮಾಡ್ತೀನಿ.
Okay Yatnal.
ನಮ್ಮ ವಿಜಯಪುರಕ್ಕೆ ಒಂದು ಮೂವತ್ತೆರಡು ಕೋಟಿ ರೂಪಾಯಿ ಕೊಡ್ಬೇಕಂತ ವಿನಂತಿ ಮಾಡ್ಕೋತೇನೆ.
Right, M Y Patil.
ಆಯ್ತು ಆಯ್ತು ಸರ್.